Hi hello ಎಲ್ಲ ಬಿಗ್ ಬಾಸ್ ಫ್ಯಾನ್ಸ್ಗೆ ನಮಸ್ಕಾರ. ಇದೇ 28ನೇ ತಾರೀಕು ಬಿಗ್ ಬಾಸ್ ಗ್ರ್ಯಾಂಡ್ ಓಪನಿಂಗ್ ಆಗ್ತಾ ಇದೆ. ಈ ಸಲದ ಬಿಗ್ ಬಾಸ್ಗೆ ಬಾಳು ಬೆಳಗುಂದಿ ಅವರು ಬರ್ಬೋದು ಅನ್ನೋ ರೂಮರ್ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೂ ವೈರಲ್ ಆಗ್ತಾ ಇತ್ತು. ಆದರೆ ಇತ್ತೀಚೆಗೆ ಒಂದು ಇವೆಂಟ್ನಲ್ಲಿ ಬಾಳು ಬೆಳಗುಂದಿ ಅವರು ಬಿಗ್ ಬಾಸ್ ಬಗ್ಗೆ ಮಾತಾಡಿದಂಥ ಕೆಲವೊಂದು ವಿಚಾರಗಳು ಅವರು ಈ ಸಲ ಬರ್ಬೋದೋ ಇಲ್ವೋ ಅನ್ನೋ ಅನುಮಾನಕ್ಕೆ ಕಾರಣ ಆಗಿದೆ. ಮೀಡಿಯಾದವರು ಈ ಸಲ ನೀವು ಬಿಗ್ ಬಾಸ್ನಲ್ಲಿ ಇರ್ತೀರಾ ಅಂತ ಕೇಳಿದ ಪ್ರಶ್ನೆಗೆ, ನನಗೆ ತುಂಬ ಸಲ ಬಿಗ್ ಬಾಸ್ನಿಂದ ಆಫರ್ ಬಂದಿದೆ, ಆದರೆ ನನ್ನ ವೈಯಕ್ತಿಕ ಕಾರಣಗಳಿಂದ ನನಗೆ ಬಿಗ್ ಬಾಸ್ಗೆ ಹೋಗೋಕ್ಕಾಗಿಲ್ಲ. ಬಿಗ್ ಬಾಸ್ ಒಂದು ಒಳ್ಳೆಯ ವೇದಿಕೆ. ಆ ಒಂದು ವೇದಿಕೆ ಬಗ್ಗೆ ನನಗೆ ತುಂಬ ರೆಸ್ಪೆಕ್ಟ್ ಇದೆ. ನನಗೆ ನನ್ನದೇ ಆದಂಥ ಒಂದು ಯೂಟ್ಯೂಬ್ ಚಾನಲ್ ಇದ್ದು ಇನ್ನೂ ಭಾಳಷ್ಟು ಪ್ರಾಜೆಕ್ಟ್ಗಳನ್ನು ಮಾಡೋದು ಬಾಕಿ ಇದೆ. ಒಂದು ವೇಳೆ ಬಿಗ್ ಬಾಸ್ ಶೋಗೆ ಬರಲೇಬೇಕಾದಂಥ ಪರಿಸ್ಥಿತಿ ಬಂದರೆ ಖಂಡಿತ ನಾನು ಬರ್ತೀನಿ, ಆದರೆ ನಾನು ಈ ಸಲ ಬರ್ತಾ ಇಲ್ಲ ಹೀಗಂತ ಹೇಳೋ ಮುಖಾಂತರ ಈ ಸಲ ಬಾಳು ಬೆಳಗುಂದಿಯವರು ಬರ್ಬೋದು ಅನ್ನೋ ರೂಮರ್ನ ಸ್ಪಾಯ್ಲ್ ಮಾಡಿದ್ದಾರೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ಅಪ್ಡೇಟ್ಸ್ಗಾಗಿ RV Updates YouTube ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ.